ಭಾರತದ ರತ್ನ Dr BR ಅಂಬೇಡ್ಕರ್ ಸಾಹೇಬರ ಒಂದು ಸಂವಿಧಾನ ರಚನೆಯಾದ ನಂತರ ಕೂಲಿ ಕಾರ್ಮಿಕರಿಗೂ ಸಹ ಸರ್ಕಾರದ ಮಟ್ಟದಲ್ಲಿ ಅವ್ರಿಗೆ ಏನೇನು ಸೌಲಭ್ಯ ಬೇಕೋ ಆ ಸೌಲಭ್ಯಗಳನ್ನು ಒದಗಿಸಲು ಖಾಸಗಿ ಮತ್ತು ಸರ್ಕಾರಿ ನೌಕರರ ಒಂದು ದುಡಿಮೆಗೆ ತಕ್ಕ ಪ್ರತಿಫಲ ಸಿಗ್ತಾಯಿತ್ತು. ಅದರಂತೆ ಮೇ ಒಂದರಂದು ದೇಶಾದ್ಯಂತ ಆಚರಣೆ ಮಾಡುತ್ತಿರುವ ಕಾ ಇದು ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳೊಂದಿಗೆ ಎಲ್ಲ ದಿನದ ಇಪ್ಪತ್ನಾಲ್ಕು ಗಂಟೆ ಮಾಲೀಕನ ಒಂದು ಸಿರಿ ಸಂಪತ್ತಿಗಾಗಿ, ಅವನ ಶ್ರೀಮಂತಿಕೆಗಾಗಿ ಹಗಲು ಇರುಳು ಎನ್ನದೆ ದುಡಿಯುವಂತಹ ಕಾರ್ಮಿಕರಿಗೆ ಮತ್ತೊಮ್ಮೆ ರೈತ ಸಂಘದಿಂದ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳೊಂದಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಕಾರ್ಮಿಕ ದಿನಾಚರಣೆಯ ಪರವಾಗಿ, ಕಾರ್ಮಿಕರ ಪರವಾಗಿ ಆ ದಿನಾಚರಣೆಯಂದು ನಾವು ಕೆಲವು ಷರತ್ತುಗಳನ್ನು ಮತ್ತು ನಮ್ಮ ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ. ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅಂತ ಹೇಳ್ತೀರಾ, ಕಾರ್ಮಿಕರಿಗೆ ಉದ್ಯೋಗ ಕೊಡ್ತೀರಾ ಅಂತ ಹೇಳ್ತೀರಾ. ಆದರೆ ದೇಶಾದ್ಯಂತ ಇವತ್ತು ಕಾರ್ಮಿಕರಿಗೆ ರಕ್ಷಣೆ ಅನ್ನೋದಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಂದರೆ ಇವತ್ತು ದಿನದ ಇಪ್ಪತ್ನಾಲ್ಕು ಗಂಟೆ ದುಡಿತಾರೆ ಕಾರ್ಮಿಕರು. ಅವ್ರ ಅಪಘಾತವಾಗಿದ್ರೆ ಇ ಎಸ್ ಐ ಹಾಸ್ಪಿಟ್ಲ್ಗಳಿಲ್ಲ. ಅವ್ರ ಹಾಸ್ಪ ಹಾಸ್ಪಿಟ್ಲಲ್ಲಿ ಇದು ಮಾಡಿದ್ರೆ ಆ ಕಾರ್ಖಾನೆ ಮಾಲೀಕನ ಇರ್ತಾನೆ, ಅಲ್ಲಿನ ಸೇ ಆಡಳಿತ ಮಂಡಳಿ ಏನು ಮಾಡ್ತಾರೆ ಅಂದರೆ ಅವ್ನು ಯಾವುದೋ ಒಂದು ಹಾಸ್ಪಿಟ್ಲ್ ಏನು ಹಾಜ ಇದು ಮಾಡ್ತಾರೆ, ಸೇರಿಸ್ಬಿಟ್ಟು ಅವನ ಕೈ ತೊಳ್ಕೊಂಬರ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯ ಜೊತೆಗೆ ಇವತ್ತು ಎಂಟು ತಾಸಿಂದ ಹನ್ನೆರಡು ತಾಸು ಕೇಂದ್ರ ಸರ್ಕಾರ ದುಡಿಯುವ ಕಾರ್ಮಿಕರಿಗೆ ಹೆಚ್ಚಳ ಮಾಡ್ತು. ಅದರ ಲಾಭ ಯಾರಿಗಿದೆ? ಅದರಿಗೆ ದುಡಿಯುವ ಕೈಗೆ ಉದ್ಯೋಗ ಕೊಡ್ತಾ ಇದ್ದೀರಾ, ಕನಿಷ್ಠ ವೇತನ ಕೊಡಬೇಕಲ್ಲ. ಕನಿಷ್ಠ ವೇತನ ಯಾಕೆ ಎಲ್ಲಿ ಕೊಡ್ತಾ ಇದ್ದೀರಾ ನೀವು? ಕೊಡ್ತಾ ಇಲ್ಲ. ಇವತ್ತು ಒಬ್ಬ ಕಾರ್ಮಿಕನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸೈನ ಸಂಬಳ ಇದ್ದರೆ ಅದರಲ್ಲಿ ಖಾಸಗಿ ಕಂಪನಿಗಳೆಲ್ಲ ಅದನ್ನು ಕಡಿತ ಮಾಡಿ ಅದನ್ನು ಮಾಡಿ ಇದು ಮಾಡಿ ಹದಿನೈದರಿಂದ ಹದಿನಾರು ಸಾವಿರ ಕೊಟ್ಟು ಒಬ್ಬ ಕಾರ್ಮಿಕನ ಮೇಲೆ P F E S I ಅಂತೇಳಿ ಎಲ್ಲ ಅವ್ರ ಮೇಲೇ ಹಾಕಿ ಹತ್ತು ಸಾವಿರ ರೂಪಾಯಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅದನ್ನು ತನಿಖೆ ಮಾಡಬೇಕಂತ ಕಾರ್ಮಿಕ ಇಲಾಖೆ ಸತ್ತು ಬಲಗಿದೆ. ಯಾಕಂದರೆ ಇವತ್ತು ನಾನು ಬೇರೆ ರಾಜ್ಯಗಳು ಬೇರೆ ಜಿಲ್ಲೆಗಳು ಕೇಳ್ತಲ್ಲ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನರಸಾಪುರ, ಮಾಲೂರು ಮತ್ತು ವೇಮಗಲ್ ಕೈಗಾರಿಕಾ ಪ್ರದೇಶ ಸಾವಿರಾರು ಕಾರ್ಖಾನೆಗಳಿದೆ, ಲಕ್ಷಾಂತರ ಜನ ಕಾರ್ಮಿಕರು ದುಡಿತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳಿಲ್ಲ, ಗುಣಮಟ್ಟದ ಊಟ ಕೊಡ್ತಾ ಇಲ್ಲ, ಅವ್ರಿಗೆ P F E S I ಕೊಡ್ತಾ ಇಲ್ಲ, ಸರ್ಕಾರದ ಬರೋ ಬೋನಸ್ಗಳು ಕೂಡ ಕಿತ್ತು ತಿಂತಾ ಇದ್ದಾರೆ. ಅದಕ್ಕೋಸ್ಕರ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳಿಲ್ಲದ ಜೊತೆಗೆ ಇವತ್ತು ನಮ್ಮ ಕಾರ್ಮಿಕ ದಿನಾಚರಣೆಯಂದು ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ, ಯಾವುದೇ ಕಾರಣಕ್ಕೂ ಕೆ ಜಿ ಎಫ್ನಲ್ಲಿರುವ ಬೆಮೆಲ್ ಕಾರ್ಖಾನೆಯನ್ನು ಖಾಸಗೀಕರಣ ಮಾಡಬಾರ್ದು. ಯಾಕಂದ್ರೆ ಇವತ್ತು ಎಲ್ಲಾ ಉದ್ಯೋಗ ಖಾಸಗೀಕರಣ ಆಗ್ತಾ ಇದೆ. ದುಡಿಯುವ ಕೈಗೆ ಕೆಲಸ ಕೊಡ್ತೀನಿ ಕೆಲಸ ಅಂತೇಳಿ ಸರ್ಕಾರದಲ್ಲಿಲ್ಲ. ಇವತ್ತು ಸರ್ಕಾರದಲ್ಲಿ ದುಡಿತಾ ಇರುವ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಅವ್ರೇನಾದ್ರು ಯೂನಿಯನ್ ಮಾಡ್ಕೊಂಡು ಹೋರಾಟ ಮಾಡಕ್ ಹೋದ್ರೆ ಸರ್ಕಾರ ಆ ಹೋರಾಟವನ್ನು ದಮನ ಮಾಡ್ತಾ ಇದೆ. ಯಾಕಂದ್ರೆ ಬೆವರ ಅಂದ್ರೆ ಕಾರ್ಮಿಕನ ಬೆವರ ಹನಿ ಆರುವ ಮುನ್ನ ಅವನಿಗೆ ಮೂಲಭೂತ ಸೌಕರ್ಯಗಳು ಕೊಡಿ, ಅವರಿಗೆ ಅವಶ್ಯಕತೆ ಇರುವಂತಹ ಸಂಬಳವನ್ನು ಕೊಡಿ. ಅದನ್ನು ಬಿಟ್ಟು ಅವರು ಕಷ್ಟಪಟ್ಟು ಇವತ್ತು ಕಾರ್ಖಾನೆಗಳಲ್ಲಿ ಬದುಕು ಕಟ್ಟಿಕೊಳ್ಳಲು ಬರುವ ಕಾರ್ಮಿಕರು ಕೈಗಳು ಎಲ್ಲ ಕಟ್ ಮಾಡ್ಕೊಂತಾರೆ, ಮಿಷಿನರಿಯಲ್ಲಿ ಯಂತ್ರೋಪಕರಣ ಸಿಕ್ಕಿ ಕೈಗಳು ಕಾಲು ಎಲ್ಲ ಕಳ್ಕೊತಾ ಇದ್ದಾರೆ. ರಾತ್ರಿ ವೇಳೆ ಅವರಿಗೆ ನಿಜ ನಿರಂತರವಾಗಿ ಶೋಷಣೆ ಆಗ್ತಾ ಇದೆ, ನಿದ್ದೆ ಇಲ್ಲದೆ ಅನಾರೋಗ್ಯ ಕೆಡ್ತಾ ಇದೆ. ಅದರ ಜೊತೆಗೆ ಇವತ್ತು ಯಾವುದೇ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಕಾರ್ಮಿಕನ ಪರಿಶ್ರಮ ಹೆಚ್ಚಾಗಿದೆ. ಆ ಕಾರ್ಮಿಕನನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲಿದೆ. ಇವತ್ತು ಖಾಸಗಿ ಕಂಪನಿಗಳಿಗತ್ತೆ, ಸರ್ಕಾರ ಕಂಪನಿಗಳಿಗಷ್ಟೇ, ಕೂಲಿ ಮಾಡೋ ಕೃಷಿ ಕ್ಷೇತ್ರದಲ್ಲಿ ಮಾಡುವಂಥ ಕೂಲಿ ಕಾರ್ಮಿಕರಿಗೂ ಹೇಳ್ತಾರೆ, ಅವ್ರಿಗೂ ಭದ್ರತೆ ಕೊಡಿ. ಯಾಕಂದ್ರೆ ಅವರು ಮನುಷ್ಯರಾಗಿರ್ತಾರೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮೇ ಒಂದರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳೊಂದಿಗೆ ಕಾರ್ಮಿಕನ ಬೆವರ ಹನಿ ಆರುವ ಮುನ್ನ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ. ಅದರ ಜೊತೆಗೆ ಅವರು ಮಕ್ಕಳಿಗೆ ಉಚಿತವಾದ ಒಂದು ವಿದ್ಯಾಭ್ಯಾಸ ಶಿಕ್ಷಣ ಪಡೆಯಲು ಅವಕಾಶ ಮಾಡಿಕೊಡಿ. ಆ ಕಾರ್ಮಿಕರಿಗೆ ಯಾವುದೇ ರೀತಿಯ ಒಂದು ಅನಾರೋಗ್ಯವಾದಾಗ ಆರೋಗ್ಯಕರವಾಗಿರಲು ಅವರಿಗೆ ಗುಣಮಟ್ಟದ ಚಿಕಿತ್ಸೆ ಆಸ್ಪತ್ರೆಗಳನ್ನು ಏನು ಆಸ್ಪತ್ರೆಗಳನ್ನು ಅಭಿವೃದ್ಧಿಪಡಿಸಿ. ಅದನ್ನು ಬಿಟ್ಟು ಮೇ ಒಂದನೇ ತಾರೀಕು ಕಾರ್ಮಿಕರ ಪರ ಕಾರ್ಮಿಕರ ಪರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಘೋಷಣೆ ಹಾಕುವುದನ್ನು ಬಿಟ್ಟು ಕಾರ್ಮಿಕರ ಮೂಲಭೂತ ಸೌಕರ್ಯಗಳನ್ನು ನೀಡುವ ಜೊತೆಗೆ ಅವರ ಬೆವರಾನಿಗೆ ತಕ್ಕಂತೆ ಮೂಲಭೂತ ಸೌಕರ್ಯಗಳು ಮತ್ತು ಸಂಬಳವನ್ನು ನೀಡಬೇಕು. ಅದನ್ನು ವಂಚನೆ ಮಾಡುತ್ತಿರುವ ಕಾರ್ಖಾನೆಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಕಾರ್ಮಿಕರ ರಕ್ಷಣೆಯನ್ನು ಮಾಡುವ ಜೊತೆಗೆ ಕೃಷಿ ಕ್ಷೇತ್ರವನ್ನು ಕೈಗಾರಿಕೆ ಅಂತೇಳಿ ಇವತ್ತು ಕೈಗಾರಿಕೆ ಅಂತೇಳಿ ಘೋಷಣೆ ಮಾಡಿ ಅದರಲ್ಲೂ ದುಡಿಯುವಂಥ ಕಾರ್ಮಿಕರಿಗೂ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ.